ಅಲ್ಲ ಅಕ್ಕ, ನಿನ್ನೆ ನೋಡಿದೆ ನಮ್ಮ ಅತ್ತಿ ನಟ ಯಾವ ಥರ ನಮ್ಮ ಗಂಡುಗಳು ಕಡ್ಸಿಂದ ನಮ್ಮ ಇಬ್ಬರನ್ನು ಬೇಷಿಟ್ರು.
ಯವ್ವ, ನಮ್ಮ ಅತ್ತಿದೆ ನಾ ಇದೇನು ಹೊಸದಲ್ಲ ಬಿಡು, ಇಂಥವು ಭಾಳ ಆಗಿಬಿಟ್ಟಾವಕ್ಕಿದು. ಬರೀ ಇದನ್ನ ಆಕಿದು ಸುಳ್ಳೊಂದು ಸೊಟ್ಟೊಂದು ಹೇಳೋದು. ಅಲ್ಲ, ನಾವು ಕೆಲಸ ಮಾಡ್ತಿರ್ತೀವಿ, ಏನು ಮಾಡಿಟ್ಟಿರ್ತೀವಿ, ಮಾಡಿಟ್ಟಿರೋದಿಲ್ಲ ಅನ್ನೋಂಗಿಲ್ಲ. ಎಲ್ಲ ಬಡ ಬಡ ಬರ್ಬೇಕು, ಅಡುಗೆ ಮನ್ಯಾಗ ಏನೈತಿ ಏನಿಲ್ಲ ನೋಡ್ಬೇಕು, ಬಡ ಬಡ ಹಾಕ್ಕೊಂಡು ತಿಂದು ಹೋಗ್ಬಿಡ್ಬೇಕು. ಅದನ್ನ ಬಿಟ್ಬಿಟ್ಟು ನಾವೇ ಹಾಕ್ಬೇಕಂತ ಯಾಕೆ ಕಾಯ್ಕೊಂತ ಕುಂದ್ರಬೇಕು ಈಕಿ ನಮ್ಮ ಅತ್ತಿ? ಅಲ್ಲ, ಅಷ್ಟು ಹೊಟ್ಟೆ ಹಸಿದ್ರೆ ನಮ್ಮನ್ನ ಯಾರನ್ನಾರ ಕರೆದು ಮತ್ತು ಹಿಂಗೆ ವಾ ನಂದು ಹೊಟ್ಟೆ ಸತಿ, ನನಗೆ ಒಟ್ಟು ಏನು ಮಾಡ್ರಿ ನೋಡಿ ಹಾಕೊಂಬಂದು ಕೊಡ್ರಿ ತಿಂತಾನೆ ಅಂತ ಹೇಳ್ಬೇಕು. ಅದನ್ನ ಬಿಟ್ಕೊಟ್ಟು 12 ಗಂಟೆ ಆಗೋ ಮಟನ ಸುಮ್ಮನೆ ಇದ್ದು ನಮ್ಮ ಗಂಡುಗಳು ಬಂದ ಮ್ಯಾಗ ಐ ನಿಮ್ಮ ಹೆಂಡ್ತ್ಯಾರು ನಮಗೇನು ಹಾಕಿಲ್ಲ, 12 ಆತು 1 ಆತು ಅನ್ಕೊಂತಾನಂತ್ರ ನಾವೇನು ಮಾಡ್ಬೇಕು? ನಮ್ಮ ಕೆಲಸನ ನಮಗೆ ಮನಾರ.
ಅಕ್ಕ, ಅತ್ತಿ ಯಾವಾಗಿದ್ರೆ ಹಿಂಗ ಮಾಡ್ತಾಳೆ ಬಿಡೆಯವ, ನನಗರ ಸಿಟ್ಟು ಬಂದ್ಬಿಡ್ತತಿ. ಹಾಕೊಂಡ್ ತಿನ್ಬೇಕು ಅವ್ರಿಗೆ, ನಮ್ದ ನಮ್ಮ ಮನಾರ್ ಕೆಲಸ ಇರ್ತೈತಿ, ಇನ್ನೇನು ಮಾಡೋದಿನ್ನ. ಅದ್ರ ಬೇರೆ ನಮ್ಮ ಗಂಡುಗಳು ಮತ್ತು ನಮ್ಮ ಮ್ಯಾಗ ಸಿಟ್ಟಿಗೆ ಹೇಳ್ತಾವ. ಈಗ ಎಲ್ಲಿ ಹೋಗ್ಯಾರಕ್ಕ ಅತ್ತಿಯಾರು?
ಅದಾರಲೇ ಇವ ಆಕಿ ಮುದ್ದಿನ ಗೆಳತ್ಯಾರು, ಮನ್ಯಾಗಿನ ಸ್ವಸ್ತ್ಯಾರು, ಮಕ್ಕಳಕಿನ ಅವ್ರ ಗೆಳತ್ಯಾರ ಹೆಚ್ಚಿನಾರ. ಆಕಿಗೆ ಹೋಗಿ ಕುಂತ್ಲು ಅಂದ್ರೆ ಮುಕುಳಿ ಕೊಂಡಿ ಸೌದ್ ಹೋಗೋ ಮಟನ ಆಕೇನು ಎದ್ದು ಬರೋಂಗಿಲ್ಲ ತಾಯಿ ಜಗದಾಂಬಿ. ಮತ್ತೆ ಬರೋದ ಇಲ್ಲಿ ಮನೆಗೆ ಬಂದ್ಮೆ ಅದನ್ನ ಮಾಡಿಲ್ಲ ಇದನ್ನ ಮಾಡಿಲ್ಲ ಹಂಗೆ ಮಾಡಿಲ್ಲ ಹಿಂಗೆ ಮಾಡಿಲ್ಲ.
ಅವ್ವ ಹೋದ್ರೆ ಹೋಗ್ಲಿ ಬಿಡ, ನಮ್ಮ ಅತ್ತಿದೊಂದು ದೊಡ್ಡ ತಲೆ ನೋವು ನೋಡಿ ನನಗೆ. ಇಲ್ಲಿ ನಾನು ಮನೆ ತಣ್ಣಗೆ ಇರುತ್ತೆ, ಏನು ರಾಧ ಅಂತ ಮಾಡಿದ್ಲವ ಯವ್ವ, ಸಾಕಾಗಿ ಹೋತು ಬಿಡಕ್ಕೆ ಸಮಾನ. ಕುಂದ್ರೆ ಅಕ್ಕ, ಯಾಕೆ ನಿಂತಿದಿ? ಯಾವ್ದಾರ ಒಂದು ಚಂದ ಒಂದು ಪಿಕ್ಚರ್ ನೋಡುಂಬ.
ಆಗ ನಿನ್ನ ಪಿಕ್ಚರ್ ನೋಡೋದು ಅಳವಾಗಲಿ. ಈಗ ಮುಂದಿನ ತಿಂಗಳದಾಗ ಶ್ರಾವಣ ಬರುತ್ತೆ. ಏನಿಲ್ಲ, ನೀನು ನಿನ್ನ ಗಂಡನ ಕಡೆ 10,000 ಇಸ್ಕೊಂಡು, ನಾನು ನನ್ನ ಗಂಡನ ಕಡೆ 10,000 ಇಸ್ಕೊತಾನೆ. ಇಬ್ಬರು ಕೂಡ ಹೋಗಿ ಒಂದೆರಡು ಚಲೋ ಸೀರೆ ತೊಗೊಂಬರೋಣ ಶ್ರಾವಣಕ್ಕೆ, ಉಟ್ಕೊಳಕದು ಬರ್ತಾವೆ. ನೀ ಏನು ಹಿಂಗೆ ಬರೀ ಅಂಗಿ ಪ್ಯಾಂಟು ಹಾಕ್ಕೊಂಡು ಇದ್ರ ಮ್ಯಾಗ ಇರ್ತೀಯ ಏನೋ? ಸೀರೆ ಗೀರೆ ತೊಗೊಂಡು ಉಟ್ಕೋತೀಯ ನೋಡು. ನಾ ಮಾತ್ರ ಹೊಕ್ಕೇನ, ಸೀರೆ ತೊಗೊಂಬರ್ತಾನೆ ಹೋಗಿ.
ತಗೋಬೇಕಕ್ಕ, ನಾನು ಒಂದೆರಡು ಸೀರೆನ ಭಾಳ ದಿನ ಆಗೈತಿ ಸೀರೆನ ತೊಗೊಂಡಿಲ್ಲ. ನೀ ನಾಳೆ ಹೋಗ್ತೀನಿ ಹಂಗಾರೆ? ನಾನು ನನ್ನ ಗಂಡನ ಕಡೆ ಕೇಳಿ 10,000 ರೂಪಾಯಿ ಇಸ್ಕೋತೇನೆ, ಇಬ್ರು ಕೂಡ ಹೋಗಿ ತೊಗೊಂಬರೋಣ ತಗೋ. ಮತ್ತು ನಾನು ಹಬ್ಬ ಹರಿದಿನದಾಗನು ಇಂಥ ಪ್ಯಾಂಟು ಅಂಗಿನ ಹಾಕ್ಕೊಂಡಂದ್ರೆ ನಮ್ಮ ಅತ್ತೆ ಏನಿಲ್ಲ ರುದ್ರ ಅವ್ರ ತಾಳ ತಾಳಿ ಬಿಟ್ಲಂದ್ರೆ ಯವ್ವ ಬೇಡ ಬೇಡ, ಸುಮ್ಮನೆ ಮೊದಲ ತೊಗೊಂಡ್ ಕಾಸು ಒಂದೆರಡು ಜಂಪರ್ ಹೊಲಿಸಿ ತೊಗೊಂಬರೋಣ. ಅಲ್ಲಕ್ಕ, ಮಾವಾರ್ ಕೇಳಿದ ತಕ್ಷಣ ರೊಕ್ಕ ಕೊಡ್ತಾರ ನಿನಗೆ?
ಕೊಡಲಿಲ್ಲ ಅಂದ್ರೆ ಬಿಡಾರ ಯಾರು ಅವ್ರನ್ನ? ಏನಿಲ್ಲ, ಹೆಂಗಾರ ಮಾಡಿ ರೊಕ್ಕ ವಸೂಲಿ ಮಾಡೋದ ರಾತ್ರಿ.
ಹೌದನ್ನ ಅಕ್ಕ? ಹಂಗಿದ್ರೆ ನಾನು 10,000 ರೂಪಾಯಿ ಇಸ್ಕೊಂಡ ಬಿಡ್ತಾನೆ. ಏನಿಲ್ಲ, ಇಬ್ರು ನಾಳೆ ಧಾರವಾಡಕ್ಕೆ ಹೋಗೋಣ, ಹುಬ್ಳಿಗೆ ಹೋಗೋಣ ಅಕ್ಕ.
ಹುಬ್ಳಿಗೆ ಹೋಗೋಣ, ಫಸ್ಟ್ ಕ್ಲಾಸ್ ರೇಷ್ಮೆ ಸೀರೆ ತೊಗೊಂಬಂದ್ಬಿಡೋಣ ಇಬ್ಬರು ಒಂದೊಂದು.
ಅಷ್ಟ ಮಾಡೋಣ ತಗೋ ಅಕ್ಕ, ಸೂಪರ್ ಆಗಿರೋ ರೇಷ್ಮೆ ಸೀರೆ ತೊಗೊಂಬಂದ್ಬಿಡೋಣ ಇಬ್ರು ಒಂದೊಂದು. ಯವ್ವ ಯವ್ವ ಯವ್ವ, ಎಂಥವು ಗಂಟು ಬಿದ್ದು ಯವ್ವ ನನ್ನ ಎರಡು ಮಕ್ಕಳಿಗೆ. ಅಲ್ಲ, ಇವ್ರು ಬಿಡಾಡ್ಯಾರ ಇವರು ನೆಟ್ಟಗ ಇವ್ರ ಮಸಡಿಗೆ 200-200 ರೂಪಾಯಿ ಸೀರೆನೂ ಉಡುದಿಲ್ಲ ಇವರು. ಆಕೆ ಬೇಕು ಚಡ್ಡಿ ಪ್ಯಾಂಟ್ ಹಾಕೋತಾಳ, ಈಕೆ ಬೇಕಿದೊಂದು ಪ್ಯಾಂಟ್ನ ಒಂದು ಅಂಗಿನ ಸಿಗಾಕೋತಾಳ. ಇಟ್ಟಾಗ ಸೀರೆ ಉಡಾಕ ಬರೋದಿಲ್ಲ. 10,000 ರೂಪಾಯಿ ಸೀರೆ ತೊಗೊಂಡು ಏನು ಮಾಡ್ತಿದ್ದಾರೆ ಇವರು? ಅದು ಟ್ರೆಜರಿಗೆ ಮೂಲಿ ಮಾಡಿ ಇಟ್ಬಿಡೋದು ಅವಕ್ಕೂನ. ಮತ್ತು ಒಂದು ತಿಂಗಳಾಗಿರೋದಿಲ್ಲ, ಮತ್ತು ರೀ ನಂಗೆ ಅಂಗಿ ತೊಗೊಳಕ್ಕೆ ರೊಕ್ಕ ಕೊಡ್ರಿ, ನಂಗೆ ಸೀರೆ ತೊಗೊಳಕ್ಕೆ ರೊಕ್ಕ ಕೊಡ್ರಿ ಅಂತ ನಿಂತು ಬಿಡೋದು ಗಂಡು ಮಕ್ಕಳು ತಲೆ ತಿನ್ಕೊಂತ. ಕಮ್ಮಗ ಉಡುವಾರಿದ್ರೆ ಉಡುವಾಲ್ ಯಾಕೆ ಬಿಡುವ ಅನ್ನಕ್ಕೆ ಬರುತ್ತೆ. ಹೊಳ್ಳಿ ಸ್ಕೆಚ್ ಹಾಕಿ ರೊಕ್ಕ ಹೆಂಗೆ ಇಸ್ಕೋಬೇಕು ಅನ್ನೋ ಸತಿ ಪ್ಲ್ಯಾನಿಂಗ್ ಮಾಡಕತ್ತಾರ ನೋಡಿ ಬಿಡಾಡ್ಯಾರ ಇಬ್ರು ಸೇರಿ. ಇದನ್ನ ರೊಕ್ಕ ಕೊಡೋದನ್ನ ಹೆಂಗಾರ ಮಾಡಿ ನಾ ತಪ್ಪಿಸ್ಬೇಕಲ್ಲ ಇದನ್ನ.
ಬರಲಿ ತಡಿ ಅವರಿಬ್ರು ನನ್ನ ಮಕ್ಕಳು, ಮಾಡ್ತಾನೆ ಪ್ಲ್ಯಾನಿಂಗ್ ಅಂತ. ಅದು ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ ಇವ್ರಿಗೆ ಬಿಡಾಡ್ಯಾರಿಗೆ. ಎಷ್ಟು ಚಂದ ನಾ ಇಲ್ಲ ಅಂತ ಹಿತ ಆಗಿದ್ದೈತಿ ಇವ್ರಿಗೆ, ತಣ್ಣ ಕುಂತಾರ ನೋಡಿ ಇವತ್ತು. ಏನಂತ ಮದುವೆ ಮಾಡ್ಕೊಂಬನ್ನ ಹೇಳಿದ್ನ, ಬಡ್ಕೊನ್ನ ಚಂತೆನ ಎಲ್ಲ ತೆಗೆದು ಮದುವೆ ಮಾಡ್ಕೋತ ಮಾಡ್ತಾನ್ರಲ್ಲ, ಈ ಲವ್ ಮ್ಯಾರೇಜ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಅಂತೇಳಿ. ಆಕಿ ನೋಡಕ್ಕೆ ನಾಲ್ಕು ಕಣ್ಣಕ್ಕೆ ಗುರ್ರಾಯಿಸ್ತಾಳ ಹೆಂಗಾಕಿ, ನೆಟ್ಟಗೆ ಅಡಿಗೆ ಮಾಡಕ್ ಬರೋದಿಲ್ಲ ಆಕಿಗೆ. ರೊಕ್ಕ ಹೆಂಗೆ ವಸೂಲಿ ಮಾಡ್ಬೇಕು ಅನ್ನೋದು ಹೆಂಗೆ ಪ್ಲಾನಿಂಗ್ ಮಾಡ್ತಾಳೆ ಕೆಟ್ಟ. ಇವ್ರಿಗೆ ಮತ್ತೆ ನಾ ಕೇಳಿಸ್ಕೊಂಡನಂದ್ರೆ, ಅಯ್ಯ ನಮ್ಮ ಅತ್ತಿ ಕದ್ದು ಕೇಳಿಸ್ಕೊತಾಳ್ರಿ ನಾವೆಲ್ಲ ಮಾತಾಡೋದಂತ ಮತ್ತೆ ಗಂಡುಗಳ ಮುಂದೆ ಪಿತೂರಿ ಮಾಡ್ತಾರೆ ಇವ್ರು. ನಾ ಕೇಳಿಸ್ಕೊಂಡನೇನಿಲ್ಲ ಅನ್ನೋರಂಗೆ ಸುಮ್ಮನೆ ಹೊರಗೆ ಹೋಗಿ ಕುಂತು ಬಿಡ್ತಾನೆ ಈಗ. ಬೇಡ ಬೇಡ, ಇಲ್ಲೇ ಹಿಂದೆ ನಿಂದ್ರು ಇವ್ರು ಇನ್ನೂ ಏನೇನು ಮಾತಾಡ್ಕೋತಾರೆ ಏನೈತೆ ಯಾರಿಗೆ ಗೊತ್ತು. ನನ್ನ ಬಗ್ಗೆ ನನ್ನ ಏನಾರು ಬೈತಾರೆ ಏನೈತೆ, ಸೈಡ್ ಅಂತ ಕೇಳೋಂಗಪ್ಪ. ಇವ್ರ್ಯಾಕೆ ಇಲ್ಲಿ ಹೊರಗೆ ಬರ್ತಾರೆ? ಫುಲ್ ಡೀಪಾಗಿ ಡಿಸ್ಕಷನ್ ಮಾಡಕತ್ತಾರ ಅವ್ರು ಮಾತಾಡೋದೆಲ್ಲ ಸೈಡ್ ಅಂತ ಕೇಳಿಸ್ಕೊತಾನೆ ಇವ್ರನ್ನ.
ಅಲ್ಲ ಸೌಮ್ಯ, ಮತ್ತು ನಿಮ್ಮ ಅವ್ವ ಬರ್ತಾನೆ ಅಂದಿದ್ಲಲ್ಲ, ಬರಲೇ ಇಲ್ಲಲ್ಲ?
ಹಾಂ ಅಕ್ಕ ಬರ್ತಾನಂದ್ರಕ್ಕ, ಅವತ್ತು ಫೋನ್ ಹಚ್ಚಿದ್ರಲ್ಲವ ಮಮ್ಮಿ, ಮತ್ತೆ ಬರ್ಲೇನವ ನಾನು ಒಂದೆರಡು ದಿನ ಅಂತ ಕೇಳಿದ್ರ, ಬಾ ಮಮ್ಮಿ ಅಂತ ನಾ ಹೇಳಕತ್ತಾನಿ. ಅಷ್ಟನ್ನತಿ ಈಗ ನಮ್ಮ ಅತ್ತೆದಾಳ ತೊಗೊಂಬರೇವಲ್ಲ ಎಲ್ಲ ಮಾತಾಡ್ತಾನೆ ನಿಮ್ಮ ಅವ್ವನ ಜೋಡಿ ಅಂತಂದ್ಲ, ತಗೋರಿ ಹಂಗಾರ ಅಂತ ನಾ ಕೊಟ್ನೆ. ಯವ್ವ ಮಳಿ ಹತ್ತಿದ ಮಳಿ ಬಿಟ್ಟಿಲ್ಲವ ಯವ್ವ ಇಲ್ಲಿ, ಯವ್ವ ಏನು ರಾಡಿ ಏನು ರಜ್ಜು ಯವ್ವ ನವಲ್ವ ಯವ್ವ. ಈಗ ಎದಕ್ಕೆ ಬರ್ತೀರಿ ಬೀಗ್ರ? ಮಳಿ ನೋಡಿದ್ರ ಆ ಪತಿ ತಟ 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 ಅಂತ ನಿಂದ್ರಲಂಗ ಮಳಿ ಕಟ್ಯಾಕತತಿ. ಮತ್ತು ನೀವೇನ್ರ ಬಂದ್ರಿ ಅಂದ್ರೆ ಎಲ್ಲರ ಜಾರ್ ಹೊಳ್ಕೊಂಡು ಬಿದ್ದಿಗಿದ್ರಿ ಅಥವಾ ನೆಗಡಿ ಜ್ವರ ಒಂದು ಭಾಳ ಬಂದಾವಿಲ್ಲೇ ಅಂಥೇಳಿ ಏನೇನು ಹೇಳಿ ನಮ್ಮ ಮಮ್ಮಿನ ಹೆದರ್ಸ್ಕೊಂಡ್ಬಿಟ್ರು. ನಮ್ಮ ಮಮ್ಮಿ ಪಾಪ ಯವ್ವ ಇಷ್ಟೆಲ್ಲ ಆಗೋದಿದ್ರೆ ನಾ ಬರೋದಿಲ್ಲ ಬಿಡ ಯವ್ವ, ಇನ್ನು ಹೊಳ ಬಿದ್ದ ಮ್ಯಾಗ ಬರ್ತಾನೆ ಇನ್ನೊಂದು 2 ದಿನ ಬಿಟ್ಟ ಅಂತ ಮಮ್ಮಿ.
ಯವ್ವ ನಮ್ಮವನು ಮೊನ್ನೆ ಬರಾಕತ್ತಿತ್ತ ಯವ್ವ. ಈಕಿ ಯಾರ ಮನೆಗೆ ಊರಿಂದ ಬರಾಕತ್ರು ಅಂದ್ರೆ ನಿಟ್ಟ ನಿಟ್ಕ ಸೇರೋದಿಲ್ಲ. ಆಕಿ ಮಗಳದ ನೋಡೋಬೇಕು ಚಿನ್ಕಾಲ್ ಚನ್ನಿ, ಆಕಿ ಬರಾಕತ್ರಂದು ಇಲ್ಲದಲ್ಲಿದ್ ಖುಷಿ ಈಕಿಗೆ ನಮ್ಮ ಅತ್ತಿಗೆ.
ಯವ್ವ ಬಿಡಾಡ್ಯಾರ ಹೌದ್ರಲ್ಲ, ಇದ್ರ ನಿಮ್ಮಂಗಿರ್ಬೇಕು ಬಿಡು. ನಾನು ಇವತ್ತು ಕದ್ದು ಕೇಳಿಸ್ಕೊಳಕತ್ತ ನೀವೇನೇನು ಮಾತಾಡ್ತೀರಿ ಅಂತ ಹೇಳಿ ಈ ಪತಿಯ ಮಾತಾಡೋದು. ಪಾಪ ನನ್ನ ಮಗಳು ಇರೋದು ಒಂದು ಐತೆ ಅದು, ಅದಕ್ಕೆ ಚಿನಕಾಲ್ ಚೆನ್ನೆ ಅಂತ ಅವಳಿಗೆ ಈಕಿನ ಕಿನ ಓದೆಟ್ ಬರ್ಲಿ ಈಕಿನ.
ನಮ್ಮ ಅತ್ತಿ ಮಗಳು ಬರಾಕತ್ರ ಬಾಕಲ ಬಿಟ್ಟು ಹೊರಗೆ ಬರೋದಿಲ್ಲ ಈಕಿ. ಬಾಕಲ್ದಾಗನ ಕಾಕೋಂತ ಚರಿಗೆ ನೀರು ಹಿಡ್ಕೊಂಡು ಕುಂತ ಬಿಡ್ತಾಳೆ. ಒಂದು ಮುಂಜಾನೆಗನ ಕಾಯಕತ್ ಬಿಡೋದಕ್ಕೆ ಯಾವಾಗಾರ ಯಾಕೆ ಬರಲಿ, ಮಧ್ಯಾಹ್ನಕ್ಕಾದ್ರೂ ಬರಲಿ, ಮೂರು ಸಂಜೆಲಾದ್ರೂ ಬರಲಿ, ಈಗ ಕೊಟ್ಟು ಕಾಕೊಂತ ನಿಂತು ಬಿಡೋದು. ಅದನ್ನ ನಮ್ಮ ವಾರದ ಯಾರ ಬರಾಕತ್ ಬಿಡಲಿ, ಈಗ ಮನ್ಯಾಗ ಇರೋದಿಲ್ಲ ಈಕಿ, ಯಾರ್ದಾರ ಮನೆಗೆ ಹೋಗಿ ಕುಂತ ಬಿಡ್ತಾಳೆ. ಅಂಥದೈತಿ ಇದು ರಿಣಗೇಡಿ ಊರು ರಿಣಗೇಡಿ.
ಮಾವಾರ್ ಹಂಗಿಲ್ಲ ನೋಡಕ್ಕ, ಮಾವಾರ್ ಭಾಳ ಚಲೋ ಅದಾರ. ನಮ್ಮ ಮಮ್ಮಿ ಅದು ಬರ್ತೇನಿ ಅಂತಂದ್ರೆ ಈ ಕರೆಸ್ವ ನಿಮ್ಮ ಮಾವಾರ್ನ ಯಾಕೆ ಭಾಳ ದಿನ ಆಗೈತೆ ಬಂದೇ ಇಲ್ಲ ಅಂತಾರ ಅವ್ರು.
ಹೌದವಾ, ನಮ್ಮ ಮಾವಾರ ಹಂಗಿಲ್ಲ, ನಮ್ಮ ಮಾವಾರ ಭಾಳ ಚಲೋ ಅದಾರ. ಯಾರ ನಮ್ಮ ಊರಿಂದ ನಮ್ಮ ಅಕ್ಕ ತಂಗ್ಯಾರ ಯಾರ ಬರಲಿ, ಹೊಳ್ಳಿ ನಮ್ಮ ಅವ್ವಾರು ಬರಲಿ, ಯಾರು ಬರ್ತಾರಂದ್ರೂ ಕರೆಸುವ ಅವ್ರನ್ನಂತಾರ. ಹೊಳ್ಳಿ ಏನರ ಅಡುಗೆ ಸಿಹಿ ಅಡುಗೆ ಮಾಡಿ ಮನ್ಯಾಗ ಉಣ್ರಿ ತಿನ್ರಿ ಅಂತೆ. ಹಾಗೇನಿಲ್ಲ, ನಮ್ಮ ಮಾವಾರು ಭಾಳ ಚಲೋ ಅದಾರ ಅವ್ರು. ಇದ ನಮ್ಮ ಅತ್ತಿನ ಹಿಂಗೆ ಮಾಡೋತಿ ಸೇರೋದೇ ಇಲ್ಲ ನಮ್ಮಿಬ್ರಿಗೆ ಈಕಿ. ಇವೇ ಇವ ನನಗೂ ಹಂಗೆ ಮಾಡ್ತಾವ. ಮದುವೆಯಾಗಿ 2 ವರ್ಷ ದಿನ ಆಕಿ ಕೂಡ ಸಾಕಾಗಿ ಹೋತ್ ನೋಡು ನನಗೆ ಹೊಂದ್ಕೊಳ್ಬಾರ್ದು ಅಂದ್ರೆ. ಈಗ ಇನ್ನಟ್ ನೀ ಅದಿ ಅಂತೇಳಿ ಮತ್ತೆ ನನಗೆ ಜೀವ ಗಮ್ಸಾತತಿ ಇಲ್ಲಿ ಇದ್ರೆ. ಇಲ್ಲ ಅಂದ್ರೆ ಬರೇ ಅಲ್ಲಿಗೆ ಹೋಗ್ಬೇಕು ಅನಿಸ್ತಿತ್ತು ಅವ್ರ ಮನೆಗೆ.
ಹೌದು ಬಿಡ್ರಲಿ, ಇರ್ಬೇಕು ನಿಮ್ಮ ಹಂಗಿದ್ರೆ ಸ್ವಸ್ತ್ಯಾರು. ಏನು ಚಂದ ಚಾಡಿ ಮಾತಾಡ್ಕೊಳಕತ್ತಿರ್ಲಿ, ಮಾತಾಡ್ರಿ ಮಾತಾಡ್ರಿ, ನೀವು ಕೇಳಿಸ್ಕೊತಾನಲ್ಲ.
ಸೌಮ್ಯ, ನೀ ಏನೋ ಓದೇನಂದೆಲ್ಲ, ಹುಬ್ಬಳ್ಳಿ ಎಲ್ಲ ಅಡ್ಡಾಡಿ ಗೊತ್ತೈತೆ ನಿನಗೆ?
ಹ್ಞೂ ಅಕ್ಕ, ಹುಬ್ಬಳ್ಳಿಯಾಗ ಏನೈತಿ ಏನಿಲ್ಲ ಎಲ್ಲ ಗೊತ್ತೈತೆ ನೋಡಿ ನನಗೆ. ಹುಬ್ಬಳ್ಳಿಯಾಗನ ಶಾಲೆ ಕಲ್ತ್ನಲ್ಲ ನಾ, ಹಿಂಗಾಗಿ ಹುಬ್ಬಳ್ಳಿದೆಲ್ಲ ಗೊತ್ತೈತೆ ನನಗೆ.
ನಾಳೆ ಏನಿಲ್ಲ, 10,000 ರೂಪಾಯಿ ತೊಗೊಳೋದೈತಿ, ಆರಾಮ್ ಇಬ್ರು ಕೂಡಿ ಒಂದು ಚಲೋ ಪಿಕ್ಚರ್ ನೋಡೋಣ. ಹೌದು, ನಾವೀಗ ರೊಕ್ಕ ಇಸ್ಕೊಳ್ಳೋದು ನಮ್ಮ ಅತ್ತಿಗೆ ಗೊತ್ತಾದ್ರೆ ಆಕಿ ರೊಕ್ಕ ಇಸ್ದು ಕೊಡೋದಿಲ್ಲ, ಏನಂತ ಹೇಳಿ ಇಸ್ಕೋನೀಗ?
ಹೌದಕ್ಕ, ನಾವೇನ್ರ ಅತ್ತಿಯರಿಗೆ ಸೀರೆ ತಗೊಳಕತ್ತೀವಿ ಅನ್ನೋದು ಗೊತ್ತಾದ್ರೆ ನೀವು ಬೇಕು ಚಡ್ಡಿ ಅಂಗಿ ಸಿಗಿಸ್ಕೊಂಡು ಅಡ್ಡಾಡಕಿ, ನೀವು ಬೇಕು ಪ್ಯಾಂಟು ಅಂಗಿ ಸಿಗಿಸ್ಕೊಂಡು ಅಡ್ಡಾಡಕಿ, ನಿಮ್ಗೆ ಎದಕ್ಕೆ ಬೇಕು ಸೀರೆ ಅಂತ ಬೈತಾರ ಕಾಣಿಸುತ್ತೆ ಅತ್ತಿಯರು. ಆದ್ರೆ ಅತ್ತಿಯರಿಗೆ ಹೇಳ್ಬೇಡ್ರಿ ನಮ್ಗೆ ರೊಕ್ಕ ಕೊಟ್ಟಿದ್ದಂತ ಹೇಳ್ಬೇಕು ನಾವು ಗಂಡುಗಳ ಮುಂದೆ.
ರೊಕ್ಕ ಕೊಟ್ಟಿದ್ದು ಅತ್ತಿಯರ ಮುಂದೆ ಹೇಳಬೇಡ್ರಿ ಅಂತಂದ್ರೆ ಅವ್ರು ಹೇಳೋದಿಲ್ಲ ಬಿಡು. ಆದರೆ ನಾಳೆ ಒಂದಿನ ನಾವು ಮನ್ಯಾಗ ಇರ್ಲಂಗೆ ಹೋಗ್ಬೇಕಲ್ಲ ಈಗ ಮಾರ್ಕೆಟಿಗೆ, ಏನಂತ ಹೇಳಿ ಹೋಗೋಣ ಇಬ್ಬರು? ಹೆಂಗೆ ಐಡಿಯಾ ಮಾಡೋಣ ತಡಿ. ನನಗೆ ಆರಾಮಿಲ್ಲ ಅಂತ ಹೇಳ್ಬಿಡ್ತಾನೆ, ನೀನು ನಿನಗೂ ಆರಾಮಿಲ್ಲ ಅಂತ ಹೇಳು. ಇಬ್ಬರು ಮುಂಜಾನೆಗೆ ಅದು ಮ್ಯಾಗ ಹೇಳೋದೇ ಬೇಡ, ನಮಗಿಬ್ಬರಿಗೆ ಆರಾಮಿಲ್ಲ ಅಂತ ಸುಮ್ಮನೆ ಮಕ್ಕೊಂಬಿಡುನು. ಮಕ್ಕೊಂಡು ಅಂತ ತಾನೇ ನಮ್ಮ ಅತ್ತಿನ ಬರ್ತಾ, ಏನಾಗೈತೆ ಇವ ಅಂಥೇಳಿ. ಹಿಂಗೆ ಹಿಂಗೆ ರೀ ನಮಗೆ ಭಾಳ ಅಂದ್ರೆ ಭಾಳ ಆರಾಮಿಲ್ಲ, ಮತ್ತು ನಮ್ಮ ನಡ್ ದವಾಖಾನಿಗೆ ಕರ್ಕೊಂಡು ಹೋಗ್ರಿ ಅನ್ನ. ಇವ ನಾ ಎಲ್ಲೆಲ್ಲಿ ನಡ್ಕೊತ ಬರಲಿ ಇವ, ನೀವ ಇಬ್ಬರು ಹೋಗಿ ಬರ್ರಿ ಅಂತ ಇಬ್ಬರನ್ನ ಜೋಡಿ ಮಾಡಿ ಕಳಿಸ್ಬಿಡ್ತಾರಲ್ಲ, ಅವಾಗ ಹೋಗಿ ಸೀರೆ ತೊಗೊಂಬಂದ್ಬಿಡು.
ಆಯ್ತು ಬೈಕ, ನೀ ಹೆಂಗೆ ಹೇಳ್ತಿ ಹಂಗೆ ಮಾಡ್ತಾನೆ. ಮತ್ತು ನೀ ನನಗೆ ಉಲ್ಟಾ ಹೊಡಿಬೇಡವಾ ಅತ್ತೇನ್ರ ಅಂದ್ಲ ಅಂತೇಳಿ ಮತ್ತೆ ನಿನ್ನ ಮಾತು ನಂಬ್ಕೊಂಡು ಇದು ಮಾಡ್ತಿರ್ತಾನೆ ನಾನು. ಇಬ್ರು ಕೂಡ ಹೋಗಿ ಚಲೋ ಸೀರೆ ತೊಗೊಂಬರೋನು. ಹುಬ್ಬಳ್ಳಿ ಪೇಟೆಗೆ ಆರಾಮ್ ತಿಂದು ಗಿಂದು ಗೋಬಿ ಮಂಚೂರಿ ತಿಂದು ಪಾನಿಪುರಿ ತಿಂದು ಬರೋನು ಮತ್ತೆ ಹೊಳಿ.
ಆಯ್ತು ಬಾರ ಸೌಮ್ಯ, ಬಾಂಡೆ ತಿಕ್ಕೊನು ಬಾಯಿನ್ನ. ಒಬ್ರು ಬಾಂಡೆ ತಿಕ್ಕೋದು, ಒಬ್ರು ಕಸ ಹೊಡೆದು ದೀಪ ಹಚ್ಚೋದು ಮಾಡೋಣ. ನಮ್ಮ ಅತ್ತೆ ಬರ್ಕೂಡ್ದ ಅಂದ್ರೆ ಮತ್ತೆ ಈಕಿ ನಮ್ಮ ಅತ್ತೆ ಬಂದ್ಲ ಅಂದ್ರೆ ಇವರಿಬ್ರು ಏನು ಪ್ಲ್ಯಾನ್ ಹಾಕತ್ತಿರ್ಬೇಕು ಅಂತ ಮತ್ತೆ ನಮ್ಮ ಪ್ಲ್ಯಾನಿಂಗ್ ಆಕಿಗೆ ತಿಳಿತಂದ್ರೆ ಮತ್ತೆ ನಮಗೂ ಊಟ ಹೊಡಿತಾಳೆ ಆಕಿ. ಹೋಗುನ್ ಬಾಯಿಗೆ.
ಬರಕತ್ಲಿ ಬರಕತ್ಲಿ, ನಡ್ಕೋ ನಡ್ಕೋ. ಕಸ ಹೊಡೆದು ಬಾಂಡೆ ಒಂದು ತಿಕ್ಬೇಕೇನು. ಯವ್ವ, ನಾನು ಕೆಲಸ ಮಾಡೋದಂದ್ರೆ ದೊಡ್ಡ ಇಪ್ಪಿ ಜಿಡ್ಡಾಕತಿ. ಮತ್ತೇನು ಮಾಡ್ಬೇಕೇನು, ಕೆಲಸ ಮಾಡಬೇಕಲ್ಲ. ನಮ್ಮ ಮನ್ಯಾಗಲ್ಲಿ ನಾನು ಆಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡ್ತಿರ್ತಿಲ್ಲ. ಇಲ್ಲಿ ಬಂದ್ಮ್ಯಾಗ ಬರೀ ಕೆಲಸ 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 ಕೆಲಸ, ಮಕ್ಕಳು ಹೊತ್ತಿನ ಬಿಟ್ರೆ ಬರೀ ಕೆಲಸನ. ಸಾಕು ಸಾಕಾಗಿ ಹೋಗೈತೆ ನನಗರೆ. ಏನು ಮಾಡೋದು ಮತ್ತೆ?
ಬಾರ ಸೌಮ್ಯ, ಬಡ ಬಡ ಕೆಲಸ ಮಾಡು ಬಾ. ಮೊಬೈಲ್ ನೋಡ್ಕೊತ ಕುಂತೀನಿ ಮತ್ತೆ ನಾನು ಕಳಿಸಿ.
ಯವ್ವ, ಈಕೆ ಅದಾಳ, ಚಿ ದೊಡ್ಡ ಇಪ್ಪಿ ಜಿಡ್ಡು. ಬನ್ನಿ ಬನ್ನಿ ಅಕ್ಕ ಬನ್ನಿ. ಯವ್ವ, ಈಕೆಂತ ನಾನು ಎಲ್ಲಿ ಹೋಗ್ರು ಬಿಡೋದಿಲ್ಲ, ಹೋಗಿ ಕಸ ಹೊಡಿತೀನಿ, ಅದು ದೀಪ ಹಾಸ್ತಾನೆ, ಯಾಕಂದ್ರೆ ಬಾಂಡೆ ತಿಕ್ಕೊಳಕ್. ಮಾಡ್ಲಿ ಮಾಡ್ರಿ ಪ್ಲ್ಯಾನಿಂಗ್ ನೀವು. ನಾ ಏನು ಪ್ಲ್ಯಾನಿಂಗ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ. ನನ್ನ ಮಗಳಿಗೆ ಭಾಳ ದಿನ ಆಗೈತೆ ತಡಿಗೆ ಒಂದು ಫೋನಾರ ಮಾಡಿ ಕೇಳ್ತಾನೆ ಹೆಂಗೈತೆ ಪಾಪ ನನ್ನ ಮಗಳು ಅನ್ನೋದು. ನಂಬರ್ ಹಾಂ ಇಲ್ಲಿ ತಡಿ. ಹಲೋ, ಹಾಂ ಹಲೋ ಯವ್ವ, ನಾನು ನಿಮ್ಮವ್ವ ಯವ್ವ. ಹ್ಞೂ ಯವ್ವ, ನಾ ಆರಾಮದನ ಯವ್ವ. ನನ್ನ ಮಗಳ ಯಾಕೆ ಯವ್ವ ಇಷ್ಟು ಮಟ್ಟ ಮಾಡಿದ ಫೋನ್ ಎತ್ತದನ? ಹ್ಞೂ ನಾ ಆರಾಮದನವ, ನೀ ಆರಾಮದಿ ಇಲ್ಲ ಯವ್ವ? ಎಲ್ಲರೂ ಆರಾಮದಾರ ನೋಡ ಯವ್ವ. ಹೌದಾ, ಇಬ್ರು ಆರಾಮದಾರ? ಹ್ಞೂ, ನಿಮ್ಮ ಅಣ್ಣಾರು ಇಬ್ರು ಆರಾಮದಾರ. ನೀ ಹೆಂಗದಿ ಯವ್ವ? ಅವ್ರನ್ನ ಬಿಡು, ನೀ ಹೆಂಗದಿದಿ ಯವ್ವ? ನಾವೆಲ್ಲರೂ ಆರಾಮದೇವೆ ಯವ್ವ, ಈ ಕಡೆ ಕಾಳಜಿ ಬಿಟ್ಟು ಬಿಡನೆ. ನೀ ಹೆಂಗದಿ ಯವ್ವ ನನ್ನ ಮಗಳ? ಹ್ಞೂ ಯವ್ವ, ನೀನೇ 2-3 ದಿನ ಅದು ಫೋನ ಹಚ್ಚಿಲ್ವ? ನಾ ಹಚ್ಚಿದ್ದೆ ಮೊನ್ನೆ ಒಂದಿನ, ಅದೇನೋ not reachable ಅಂತ ಬಂತ್ವ, ನೆಟ್ವರ್ಕ್ ಇತ್ತ ಏನಿಲ್ಲ. ಹ್ಞೂ ಯವ್ವ, ನೀನು ನೋಡುವಂಗ ಆಗ್ಬಿಟ್ಟತಿ ತಂಗಿ ನನಗೆ. ಯಾವಾಗ ಬರ್ತೀಯವ್ವ? ಹಾಂ ಯವ್ವ ಅವ್ರದ್ದು ಬಿಡು, ಆರಾಮ್ ಅದಾರ ಅವ್ರೇನು, ತಿಂದು ಉಂಡು ಆರಾಮ್ ಗುಂಡ್ಕಲ್ ಇದ್ದಂಗೆ ಅದಾರ ಇಬ್ರು ಅತ್ತಿಗೆ ಮಾರ್. ಹ್ಞೂ ಹ್ಞೂ ಯವ್ವ, ನಿನ್ನ ನೆನಪಾಗತ್ ಬಿಟ್ಟತೆ ಯವ್ವ ನನಗೆ, ಬರೇ ಪರೇ ನೋಡುವಂಗ ಆಗತ್ ಬಿಟ್ಟತ್ ತಂಗಿ ನೀನು. ಯಾಕನವ ಎಷ್ಟು ನೆನಪಾಗತ್ತಿವ ನೀನು? ಭಾಳ ದಿನ ಆತಲ್ಲ ಯವ್ವ ಬಂದು ಹೋಗಿಲ್ಲ. ಹ್ಞೂ ಯಾರು ಆರಾಮದಾರಿಲ್ಲ ಯವ್ವ? ಹ್ಞೂ ಹೊಟ್ಟೆ ಸರಿಯಾಗಿ ಉಣ್ಣಾಕತ್ತಿಲ್ಲ ನನ್ನ ಮಗಳ? ಸಣ್ಣಾಗಿನ ಮತ್ತೆ? ಹ್ಞೂ ಕೆಲಸ ಭಾಳ ಆಕತನ ಯವ್ವ. ಹ್ಞೂ ಯವ್ವ, ಏನು ಮಾಡೋದ ಯವ್ವ, ಅಂತ ಮನೆಗೆ ಕೊಟ್ಟು ಕುಂತ ನಾನು. ಹ್ಞೂನ ಯವ್ವ. ಹ್ಞೂ ಹೌದನಾ? ಹಾಂ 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 ಹಾಂ. ಮಳೆ ಯವ್ವ ಹೆಂಗೈತಿ ಅಲ್ಲಿ? ಮಳೆ ಆಗೋದು ಹೋಗ್ಬೇಡ ಯವ್ವ, ಮಳೆ ನಿಂತ ಮ್ಯಾಗ ಬಾಂಡೆ ತಿಕ್ಕ. ಮಳೆ ಆಗೋದು ಅರ್ಬಿನ ಹೋಗ್ಯಾಕ ಹೋಗ್ಬೇಡ ನೀನು. ಇರುವಲ್ಬೇಕೆ 2 ದಿನ ಅರ್ಬಿ ಟ್ರೈನ್ ಆಗೋದಿಲ್ಲ, ಮಳೆ ನಿಂತ ಮ್ಯಾಗ ಅರ್ಬಿ ಹೋಗಿ ಯವ್ವ. ಹ್ಞೂನ ಯವ್ವ. ಯವ್ವ, ಜೀವ ಮರ ಮರ ಅಂತತೆ ಯವ್ವ, ಇರೋದೊಂದು ನನ್ನ ಮಗಳು. ಹ್ಞೂನ ಯವ್ವ. ಹ್ಞೂ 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 ಆಯ್ತು ಯವ್ವ, ಇಡ್ಲಿ ಹಂಗಾರ. ಹ್ಞೂ ಹ್ಞೂ ಆಯ್ತಾಳವ್ವ. ಯವ್ವ, ಇರೋದೊಂದು ನನ್ನ ಮಗಳು, ನಾ ಡಾಕ್ಟರ್ ಅದನ್ರಿ ಅಂತ ಸುಳ್ಳು ಹೇಳಿ ಕಾಸ ಮದುವೆ ಮಾಡ್ಕೊಂಡ್ಬಿಟ್ಟು ನನ್ನ ಮಗಳನ್ನ. ಹಾಂ ನೋಡಿದ್ರೆ ಕಾಂಪೌಂಡ್ರ್ ಕೆಲಸ ಮಾಡ್ತಾನ, ಸುಮ್ಮನೆ ಊರಾಗಿನ ಅಸಹ್ಯ ಆಕತ್ತಂತೆ, ಡಾಕ್ಟರ್ ಡಾಕ್ಟರ್ ನನ್ನ ಹಳೆ ಅಂತ ನಾ ಹೇಳ್ಕೊಂತ ಅಡ್ಡಾಡ್ತಾನೆ. ಏನು ಮಾಡೋದು ಈಗ? ಸುಮ್ಮನೆ ಪಾಪ ನನ್ನ ಮಗಳನ್ನ ಇಲ್ಲಿರೋ ಬದಲಿ ಅಲ್ಲಿ ಐತಿ ಪಾಪ, ಬಾ ಅಂದ್ರೆ ಒಂದೇ ನನಗೆ ಬರೋದಲ್ಲ ನನ್ನ ಮಗಳು ಅಂತ ಒಂದು ಶಾನೆತನದಿಂದ ಜೀವನ ಮಾಡ್ಕೊಂಡು ಹೊಂಟತ್ ನನ್ನ ಮಗಳು.
ಏನು ಗೌಡ್ ಶಾನ್ಯಾರು ಸುಮ್ಮನೆ ಕುಂತು ಬಿಟ್ರಲ್ಲ, ಏನು ಕಿರಿಕಿರಿ ಇಲ್ಲ, ಕಿಟಿ ಕಿಟಿ ಇಲ್ಲ, ಪಿಟಿ ಪಿಟಿ ಇಲ್ಲ, ಹೂ ಇಲ್ಲ, ಹ್ಞೂ ಇಲ್ಲ. ಯಾಕ ಏನು ಯೋಚನೆ ಮಾಡಾಕತ್ತೀರಿ ಗಾಢವಾಗಿ?
ಆ ಹ್ಞೂ ಇಲ್ಲ ಹ್ಞೂ ಇಲ್ಲ, ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ ಅಂತೇಳಿ ಯೋಚನೆ ಮಾಡಕತ್ತಾನ.
ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ, ಅಹ ಅಹ ಅಂತೇಳಿ ಯೋಚನೆ ಮಾಡಾಕತ್ತಿ ಯಾಕ? ಏನ ಒಂದ್ 20 ವರ್ಷದ ಹಿಂದೆ ಹೋದಿನ?
ಹ್ಞೂ ಮಾಡಕ್ ಬೇರೆ ಕೆಲಸ ಇಲ್ಲ ನನಗೆ, ಅದಕ್ಕೆ 20 ವರ್ಷದ ಹಿಂದೆ ಹೋಗ್ಯಾನ ನೋಡ್ರಿ. ರೀ, ಮಗಳಿಗೆ ಫೋನ್ ಹಚ್ಬಿಟ್ಟಿದ್ನಿ, ಮತ್ತಕಿ ನೆನಪಾಗಕತ್ಬಿಟ್ಲು. ಮತ್ತೇನು ಮಾಡ್ಲಿನ್ನ ಯವ್ವ, ಪಾಪ ನನ್ನ ಮಗಳು. ಅದು ಹಳ್ಳಿ ಅಂದ್ರೆ ಹಳ್ಳಿ ಅಂತ ಊರಿಗೆ ಡಾಕ್ಟರ್ ಅದನ್ನಂತ ಕೊಟ್ಟು ಬಿಟ್ರಿ ನೀವು. ಅದು ನೋಡ್ರಿ ಕಂಪೌಂಡ್ರ್ ಕೆಲಸ ಮಾಡ್ತತಿ, ಹೆಂಗೆ ಜೀವನ ಮಾಡ್ತತಿ ಏನೈತಿವ ನನ್ನ ಮಗಳು. ಸಾಕು ಸಾಕಾಗಿ ಹೋಗೈತೆ ನನಗರ. ನಿಮ್ಮ ಸಂಬಂಧ ಯೋಚನೆ ಮಾಡಲಿಲ್ಲ ಏನಿಲ್ಲ, ಹಂಗೆ ಕೊಟ್ಟು ಬಿಟ್ಟಿ ಪಾಪ. ಆ ಮನ್ಯಾಗ ಹೆಂಗೆ ಇರ್ತತಿ ಏನೋ ನನ್ನ ಮಗಳು.
ಆ ಏನಂದಿ? ಏನ ನಿಮ್ಮ ಹಳೆ ಡಾಕ್ಟರ್ ಅದಾರ, ಡಾಕ್ಟರ್ ಅದಾರ, ಹೋಗುನ ಹೋಗಿ ವಿಚಾರ್ಸೋಣ ಪೂರ್ತಿ ಅಂದ್ರ ಅವಟ ಸೂಟು ಬೂಟು ಹಾಕೊಂಬಂದಿದ್ ನಾಟಕ ಕಂಡಿದ್ ನೋಡ್ದಾಕಿನ ಅಂದ್ರ ಅವಂಗ ಮದುವೆ ಮಾಡೋದಂತೆ ಹಠ ಹಿಡ್ದಾಕಿ ನೀನು ಈಗ ಕೊಟ್ಟು ಕುಂತ್ರಿ ಕೊಟ್ಟು ಕುಂತ್ರಿ ಅಂತಿದಿ. ಯಾಕ ನೆನಪಿಲ್ಲ ನಿನಗೆ ಹಿಂದಿಂದೇನು?